ಸಾರ್ವಜನಿಕ ಕ್ಷೇತ್ರದಲ್ಲಿ ಪಬ್ಲಿಕ್ ಸರ್ವೆಂಟ್ಸು, ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ನಲ್ಲಿ ಚುರುಕು ತರಬೇಕು, ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ನಲ್ಲಿ ಒಂದು ಎಫಿಷಿಯನ್ಸಿ ತರಬೇಕು, ಶ್ರೇಷ್ಠತೆಯನ್ನು ತರಬೇಕು, ಮಾಡೋ ಕೆಲಸಗಳನ್ನು ಚಕಿತವಾಗಿ ಚೊಕ್ಕಾಗಿ ಮಾಡಬೇಕು. ಅದಕ್ಕೆ ಏನು ಮಾಡಬೇಕು? ಅದಕ್ಕೆ ಏನು ಮಾಡಬೇಕು ಅಂದರೆ ಎರಡೇ ಕಾ ಎರಡು ಮುಖ್ಯವಾದ ವಿಷಯಗಳನ್ನು ನಾವು ಅಡ್ರೆಸ್ ಮಾಡಬೇಕು. ಒಂದು, ನಮ್ಮ ಒಳಗಿನ ಕಾನ್ಷಿಯನ್ಸ್ ಅಂತೀವಲ್ಲ, ಅದನ್ನು ಒಂದು ಜಾಗೃತಗೊಳಿಸ್ಬೇಕು. ಯಾಕಂದರೆ ನಾವಿಲ್ಲಿ ಕೆಲಸಕ್ಕೆ ಬಂದಿದ್ದೀವಿ, ಕೆಲಸ ಮಾಡೋಕ್ಕೆ ಬಂದಿದ್ದೀವಿ, ಕೆಲಸ ಜವಾಬ್ದಾರಿನ ವಹಿಸಿದ್ದಾರೆ ನಮಗೆ. ಅದೇ ಕೆಲಸ ಅಂತಂದರೆ ತಹಸೀಲ್ದಾರ್ ಇರಲಿ, ಎ ಡಿ ಎಲ್ ಆರ್ ಇರಲಿ, ಯಾರೇ ಇರಲಿ, ಅವರಿಗೆ ಒಂದು ಜವಾಬ್ದಾರಿ ಕೊಟ್ಟು ನಿಮ್ಮ ಕೆಲಸ ಇದು ಅಂತ ಕೊಟ್ಟಾಗ ಆ ಕೆಲಸವನ್ನು ಅವರು ಎಲ್ಲ ಮೊಬೈಲ್ಗಳು ಆಫ್ ಆಗಬೇಕು. ಹ್ಞೂ ಮೊಬೈಲ್ ಯಾರು ಹಿಡ್ಕೊಳ್ಳೋಂಗೆ. ಈ ಸ್ವಚ್ಛತೆ ಅಂತ ತಿಳ್ಕೊಳ್ಳೋದು, ಓಪನ್ ಡೆಫಿಕೇಶನ್. ಓಪನ್ ಡೆಫಿಕೇಶನ್ ಈ ಕರ್ನಾ ಈ ನಾರ್ತ್ ಕರ್ನಾಟಕಕ್ಕೆ ಈ ನಾಲ್ಕೈದು ಡಿಸ್ಟಿಕ್ಕಿಗೆ ಇರುವಂಥ ಒಂದು ಶಾಪ ಅದು. ಈ ಎಂಥ ಶಾಪ ಅಂತಂದರೆ, ನಿಮ್ಮ ಮನೆಯಲ್ಲಿರುವ ವೃದ್ಧರನ್ನ, ಮನೆಯ ಮಕ್ಕಳನ್ನು ಹೊರಗಡೆ ಹೋಗಿ ಮಲಮೂತ್ರ ವಿಸರ್ಜನೆ ಮಾಡಲಿಕ್ಕೆ ನೀವು ವ್ಯವಸ್ಥಿತವಾಗಿ ಅವ್ರನ್ನ ಆರ್ಗನೈಸ್ ಮಾಡಿಬಿಟ್ರಿ. ಇದನ್ನು ಹೊಡೆದೋಡಿಸ್ಬೇಕಾಗಿದೆ. ಒಂದು ಟಾಯ್ಲೆಟ್ ಕಟ್ಸ್ಕೊಳಕ್ಕಾಗೋದಿಲ್ವ? ಟಾಯ್ಲೆಟ್ ಕಟ್ಸಿಂದ ಆ ಟಾಯ್ಲೆಟ್ ಉಪಯೋಗಿಸ್ಕೊಳ್ಳಿಕ್ಕಾಗೋದಿಲ್ವ? ಮನೆಯಲ್ಲಿ ನಮ್ಮ ವೃದ್ಧ ತಂದೆ ತಾಯಿ, ಅಕ್ಕ ತಂಗಿ ಅವರಿಗೆ ಮಾನ ಮರ್ಯಾದೆ ಬೇಡವಾ? ಡಿಗ್ನಿಟಿ ಆಫ್ ಹ್ಯೂಮನ್ ಬೀಯಿಂಗ್ ಅಂತಿಲ್ವಾ? ಯಾಕೆ ನಾವು ಅದರ ಬಗ್ಗೆ ವಿಶೇಷ ವಿಶೇಷವಾಗಿ ಒಂದು ಅಭಿಯಾನ ಮಾಡಬಾರ್ದು? ನನಗೆ ಭಾಳಷ್ಟು ನೋವಾಗ್ತದೆ. ಯಾಕೆಂದರೆ ಇದು ಯಾವ ಕಾಲದಿಂದ ಬಂದಿದೆ ಅಂತಂದರೆ, ನೀವು ಯಾರು ಇದನ್ನು ಅಧಿಕಾರಿಗಳು ಸೀರಿಯಸ್ ಆಗಿ ತಗೊಳಕ್ ತಯಾರಿಲ್ಲ. ಕೆಳ ಹಂತದಿಂದ ತಗೋಬೇಕು. ಹೆಂಗೆ ಸೀರಿಯಸ್ ಆಗಿ ತಗೋಬೇಕು ಅಂತಂದರೆ, ಈಗ ನೋಡಿ, ಕೆಲವು ಜನ ಊರು ತುಂಬ ಗಲೀಜಿತ್ತು ಅಂತಂದರೆ, ಊರು ತುಂಬ ವಾಸನೆ ಇತ್ತು ಅಂತಂದರೆ, ಬೇರೆಯವರು ಬಂದವರು ಬಂದಾಗ ಒಂದಿನ ಹೇಳ್ತಾರೆ, ಏನು ಕೆಂಪು ವಾಸನೆ ಇದೆ ಇಲ್ಲ ಅಂತಾರೆ. ಅಲ್ಲಿದ್ದವರು ಅವ್ರಿಗೆ ವಾಸನೆ ಅನಿಸೋದೇ ಇಲ್ಲ, ಅವ್ರಿಗೆ ರೂಢಿ ಆಗಿಬಿಡ್ತದೆ. ಅವ್ರಿಗೆ ಏನು ಏನು ವಾಸನೆ ನಮಗೇನಿಲ್ಲಲ್ಲ ಅಂತಾರೆ, ಹೊರಗಿನವರಿಗೆ ಅನಿಸ್ತದೆ. ಹಂಗೆ ಅವರು ಆ ಒಂದು ರೂಢಿ ಬೆಳೆಸ್ಕೊಂಡವರು, ಅವ್ರಿಗೆ ಅದು ಅದು ಆ ಅಭ್ಯಾಸ unhygienic, uncultured, very primitive, undignified ಅನ್ನಿಸ್ತಾನೆ ಇಲ್ಲ ಅವ್ರಿಗೆ.
ಮನ್ಯಾಗೆಲ್ಲ ಬೈಕ್ ಇಟ್ಕೊಂಡಾರ, ಲ- ಇದು ಇಟ್ಕೊಂತಾರ, ಏನೋ ಟ್ರ್ಯಾಕ್ಟರ್ ಇರ್ತಾವ, ಬೈಕ್ ಇರ್ತಾವ, ಮತ್ತೆ ಚರಿಗೆ ತೊಗೊಂಡು ಹೋಗ್ಬೇಕು. ಹತ್ತು ಸಾವಿರ ರೂಪಾಯಿ ಕೊಟ್ಟು ಒಂದು ಇದು ಕಟ್ಸಕ್ಕಾಗೋದು ಬೇಡ, ಸರ್ಕಾರ ದುಡ್ಡು ಕೊಡ್ತದೆ, ಅದನ್ನು ಉಪಯೋಗಿಸ್ಕೊಳಕ್ಕಾಗೋದು. ಸೊ ಇದು ಮೈಂಡ್ ಸೆಟ್. ನಮ್ಮ ಸ್ಟ್ಯಾಂಡರ್ಡ್ ಆಫ್ ಲಿವಿಂಗನ್ನು ಎತ್ತರಿಸ್ಕೊಳ್ಬೇಕು, ನಾವು ಸ್ವಚ್ಛತೆ ಕಾಪಾಡಬೇಕು. ಅದರಿಂದ ದೊಡ್ಡ ತೊಂದರೆಗಳಿದಾವೆ, ಕಂಟೇಜಿಯಸ್ ಡಿಸೀಸಸ್ ಬಂದರೆ ಊರಿಗೂರ ಹಾರಿ ಹೋಗ್ತದೆ ಅನ್ನುವಂಥ ಪ್ರಜ್ಞೆ ಜನರಲ್ಲಿ ಬರೆಸ್ಬೇಕು. ಕೆಲಸದಲ್ಲಿ ನೀವು ಶ್ರೇಷ್ಠತೆಯನ್ನು ಸಾಧಿಸ್ರಿ ಅಂತ ಹೇಳಿ. ಸೊ ಅವರೆಲ್ಲರೂ ಕೂಡಿ ಪ್ರಯತ್ನ ಮಾಡಿ ತಮ್ಮ ವ್ಯಾಪ್ತಿಯಲ್ಲಿ ಬರುವಂಥ ಕೆಲಸಗಳಲ್ಲಿ ಅವರು ಶ್ರೇಷ್ಠತೆಯನ್ನು ಸಾಧಿಸಿದ್ರು ಅಂದರೆ ಇಡೀ ಆ ಡಿಪಾರ್ಟ್ಮೆಂಟ್ ಶ್ರೇಷ್ಠ ಆಯ್ತು. ಈಗ ಹಾಗೆ ಜುಡಿಷಿಯರಿಯಲ್ಲಿ ಜಡ್ಜಸ್ಸು, ಲಾಯರ್ಸು, ಲಾ ಎಜುಕೇಷನ್ನು ಎಲ್ಲ ರೀತಿಯಿಂದ ಅಲ್ಲಿ ಶ್ರೇಷ್ಠತೆ ಬಂತು ಅಂತಂದರೆ ಒಂದು ಮಾದರಿ ಜುಡಿಷಿಯಲ್ ಸಿಸ್ಟಮ್ ಆಗ್ತದೆ, ಹಾಗೆ ಮಾದರಿ ಅಡ್ಮಿನಿಸ್ಟ್ರೇಟಿವ್ ಸಿಸ್ಟಮ್ ಆಗ್ತದೆ. ಅದಾಗಬೇಕಾದ್ರೆ ಪ್ರತಿಯೊಬ್ಬನು ಇಂಡಿವಿಜುವಲ್ ಎಕ್ಸಲೆನ್ಸ್ ಅಂತಾರಲ್ಲ, individually we should be excellent. Collective excellence ಯಾವಾಗ ಆಗ್ತದೆ? ನಾವು ಇಂಡಿವಿಜುವಲ್ ಆಗಿ ಎಕ್ಸಲೆಂಟ್ ಪರ್ಫಾರ್ಮೆನ್ಸ್ ಮಾಡಿದ್ರೆ ಕಲೆಕ್ಟಿವ್ ಎಕ್ಸಲೆನ್ಸ್ ಆಗ್ತದೆ. ಈ ಬಾಗಲಕೋಟೆ ಜಿಲ್ಲೆ ತಗೊಳ್ಳೋಣ. ಬಾಗಲಕೋಟೆ ಜಿಲ್ಲೆ ರೆವೆನ್ಯೂ ಡಿಸ್ಪೋಸಲ್ಸ್ನಲ್ಲಿ, ಕೇಸ್ಗಳಲ್ಲಿ ನಿಮ್ಮ whether it is A D L R, whether it is tahsildar, whether it is connected ಯಾವುದೇ ಫೀಲ್ಡ್ನಲ್ಲಿ ನೀವು ಫಸ್ಟ್ ರ್ಯಾಂಕ್ ಬರಬೇಕು. ರಾಜ್ಯದಲ್ಲಿ ಒಂದು ಒಂದೊಂದು ಟೈಮ್ನಲ್ಲಿ ಫಸ್ಟ್ ರ್ಯಾಂಕ್ ಇದ್ದಿರಿ ನೀವು.